ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳು ಬಂದಿರುವಂಥದ್ದು. ಸೊ ಅಸೆಂಬ್ಲಿಯಿಂದಾಗಿ ಈಗಾಗಲೇ ಅಲ್ಲಿ ಏನು ಅಸೆಂಬ್ಲಿ ನಡೀತಾ ಇತ್ತು, ಅಲ್ಲಿ ಕ್ವಶನ್ ಅವರ್ಸ್ ಅಲ್ಲಿ ಈ GPT recruitment ಬಗ್ಗೆ ಅಥವಾ ಈ ಪ್ರೈಮರಿ ಅವರಿಗೆ ಮಾಡೇ ಇಲ್ಲ ರಿಕ್ರೂಟ್ಮೆಂಟ್ ಫಸ್ಟ್ ಮಾಡಿ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ, ಸೊ ಎಲ್ಲೆಲ್ಲಿಗೆ ಎಷ್ಟೆಷ್ಟು ಕಾಲ್ಫರ್ ಮಾಡಿದ್ರೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಇವೆಲ್ಲವೂ ಕೂಡ ಶಿಕ್ಷಕರ ನೇಮಕಾತಿಗೆ ಪೂರಕವಾದ ಪ್ರಶ್ನೆಗಳಾದವು. ಅದರ ಜೊತೆಗೆ ಈ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಅದಕ್ಕೆ ಸಂಬಂಧಪಟ್ಟಾಗ ಕೂಡ ಒಂದಷ್ಟು ಈ ಪ್ರಶ್ನೆಯನ್ನು ಮಾಡಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವೇನು ಸಿದ್ಧತೆಗಳನ್ನ ಮಾಡ್ತಾ ಇದ್ದೀರಾ, ಸೊ ಯಾವೆಲ್ಲ ವಿವರಗಳನ್ನ ಸರಿಯಾದ ರೀತಿಯಲ್ಲಿ ನೀವು ಇದಕ್ಕೆ ಪೂರಕವಾಗಿ ಕೊಡ್ತೀರಾ ಅಂತ ಒಂದು ಪ್ರಶ್ನೆ ಇದ್ದಾಗ, ಸೊ ಇದಕ್ಕೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾದಂಥ ಮಧು ಬಂಗಾರಪ್ಪನವರು ಕೊಟ್ಟಿರ್ತಕ್ಕಂಥ ಒಂದು ಉತ್ತರ ಇದು. ಸೊ ಇದು ರಿಟರ್ನ್ ಕಾಪಿಯಲ್ಲಿ ಡಿಸ್ಕ್ಲೋಸ್ ಆಗಿರುವಂಥದ್ದು ನೋಡಿ ಇಲ್ಲಿ. ಸೊ ಈ ಕಾಪಿಯಲ್ಲಿ ನೋಡಿ ಸ್ಟಾರ್ಟಿಂಗ್ ಹೆಡ್ಡಿಂಗ್ ಅಲ್ಲಿ ಇದೆ, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅಂತ. ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪ್ರೌಢಶಾಲೆಗಳಲ್ಲಿನ ಖಾಲಿ ಹುದ್ದೆಗಳಲ್ಲಿ 43 ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ಳಲಾಗಿದೆ. ಏನು ತಾತ್ಕಾಲಿಕ ನೇಮಕಾತಿ ಅಂದ್ರೆ ಅಲ್ಲಿರ್ತಕ್ಕಂಥ ಮೂಲ ಹುದ್ದೆಗಳನ್ನ ತುಂಬಿರೋದಿಲ್ಲ, ಹಾಗಾಗಿ ಅದನ್ನ ಭರಿಸ್ಲಿಕ್ಕೆ ತಾತ್ಕಾಲಿಕವಾಗಿ ಈ ಗೆಸ್ಟ್ ಟೀಚರ್ಸ್ನ ತಗೊಳ್ಳೋದು ಅಂತ ಅರ್ಥ. ಬಟ್ ಆದ್ರೆ ಮೇನ್ಲಿ ಇಲ್ಲಿದೆ ನೋಡಿ ಇಲ್ಲಿ. ಸೊ here we go. ಅಂದ್ರೆ ಪ್ರತಿಯೊಬ್ಬ MLAs ಕೂಡ ಅವರ ಶಾಸಕರಿಗೆ, ಅಂದ್ರೆ ಅವ್ರ ಶಾಸಕರಾಗಿ ಅವರ ಒಂದು ಕಾನ್ಸ್ಟಿಟ್ಯೂಷನ್ ಬರ್ತಕ್ಕಂಥ ಸಮಸ್ಯೆಗಳನ್ನ ಅವರು ತಂದು ಕೇಳುವಂಥದ್ದು ಇಲ್ಲಿ. 2025-26ನೇ ಸಾಲಿನ ಆಯವ್ಯಯ ಘೋಷಣೆಯಲ್ಲಿ ಬಜೆಟ್ ಡಿಕ್ಲರೇಷನ್ ಅಲ್ಲಿ, ಅಂದ್ರೆ ಪ್ರೆಸೆಂಟ್ ಇಯರ್ ಏನ್ ಮಾಡಿದ್ರು ಆ ಒಂದು ಬಜೆಟ್ ಡಿಕ್ಲರೇಷನ್ ಅಂತ ಅಲ್ಲಿ ಹೇಳಿರೋ ಹಾಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವ ಸುಮಾರು 5267 ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಸೊ it is for ಇದು ಒಂದು ಆದೇಶ ಇತ್ತು ಅದು KK ಭಾಗಕ್ಕೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಹೇಳಿದ್ದಾರೆ, ಮುಂದುವರೆದು ಇಲಾಖೆಯಲ್ಲಿ ಇನ್ನೂ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನ ತರ್ಕಬದ್ಧಗೊಳಿಸಿ 5000 ಹುದ್ದೆಗಳನ್ನ ಭರ್ತಿ ಮಾಡಲು ಕ್ರಮವಹಿಸಲಾಗುವುದು ಎಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಯವ್ಯಯ ಖಂಡಿಕೆ 119ರಲ್ಲಿ ಘೋಷಣೆಯನ್ನ ಮಾಡಿರುತ್ತಾರೆ. ಇದು ಕೇಳಿದ್ವಿ ನೀವೆಲ್ಲ ಬಜೆಟ್ ಸೆಷನ್ ಅಲ್ಲಿ. ಇನ್ನು ಇಲ್ಲಿ ಲಾಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಬಹಳ ಮುಖ್ಯವಾಗಿ ಅದರಂತೆ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ, it is very important, ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶದ ವಿಭಾಗದಲ್ಲಿ 1591 ಹುದ್ದೆಗಳನ್ನು ಹಾಗೂ ಇತರೆ 3 ವಿಭಾಗದ 3359 ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಪ್ರಕ್ರಿಯೆಯು ಪರಿಶೀಲನೆ ಹಂತದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಇಷ್ಟು ಅಂಡರ್ ಪ್ರಾಸೆಸ್ ಅಂತ ಇಲ್ಲಿ ಗೊತ್ತಾಗ್ತಿದೆ ನಿಮಗೆ ಈ ಒಂದು ಕಾಪಿಯಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಉತ್ತರವನ್ನ ಇಲ್ಲಿ ಅವಲೋಕನ ಮಾಡಿದಾಗ. ಆದ್ರೆ ಈ ಹೈಸ್ಕೂಲ್ ಕಲ್ಯಾಣ ಕರ್ನಾಟಕ ಪ್ರದೇಶವನ್ನು ಹೊರತುಪಡಿಸಿ ಉಳಿದ ಭಾಗಕ್ಕೆ ಈ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಕ್ಕಂಥ authenticate number of HSTR post ಅದು ಸರಿಯಾದ ರೀತಿಯಲ್ಲಿ ಡಿಸ್ಕ್ಲೋಸ್ ಮಾಡಿಲ್ಲ ಅವರು. ಅದನ್ನ ಹೇಳಿದ್ನಲ್ಲ ಅವಾಗಲೇ, ಇವನ್ ಈಗ KK ಭಾಗಕ್ಕೆ ಈ GPT ಮತ್ತು ಈ PhD teachers ಇದನ್ನ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಅವ್ರು 5267 ಅಂತ, ಅದನ್ನ ಬೇಕಾದ್ರೆ ಇನ್ನೂ ಒಂದಷ್ಟು ಪೋಸ್ಟ್ಗಳನ್ನ ಆ್ಯಡ್ ಅಪ್ ಮಾಡ್ಬೋದು. ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು. ಯಾಕಂದ್ರೆ ಈಗ ಮಾಡ್ತಾ ಇರ್ತಕ್ಕಂಥ ಪೋಸ್ಟೇ ಖಾಲಿ ಇದೆ ಅಂತ ಏನಾದರೂ ಪ್ರೆಷರೈಸ್ ಜಾಸ್ತಿ ಆಯಿತು ಅಂತ ಅಂದಾಗ ಒಂದಷ್ಟು ಪೋಸ್ಟನ್ನ ಇದಕ್ಕೆ ಅಡಪ್ ಮಾಡಲಿಕ್ಕೂ ಅವಕಾಶ ಇರುತ್ತೆ. ಬಟ್ ಅವ್ರು ಹೇಗೆ ಮಾಡ್ತಾರೆ ಅದು ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ಲು ಅದು ಇದು. ಯಾಕಂದ್ರೆ ಈಗ ಅಲ್ಲಿ KK ಭಾಗಕ್ಕೆ ಮಾತ್ರ ಎಕನಾಮಿಕ್ ಡಿಪಾರ್ಟ್ಮೆಂಟು ಅನುಮೋದನೆಯನ್ನು ಕೊಟ್ಟಿರುವಂಥದ್ದು, ಇದು ಅಲ್ಲಿ ರಿಕ್ರೂಟ್ಮೆಂಟನ್ನು ಅಧಿಸೂಚನೆಯನ್ನು ಮಾಡಲಿಕ್ಕೆ. ಯಾಕಂದ್ರೆ ಅದನ್ನ ಬಿಟ್ಟು ಇಲ್ಲಿ ಬೇರೆ ಭಾಗಕ್ಕೆಲ್ಲ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡಿಲ್ಲ. ಅದು ನಿಮ್ಮ ಗಮನಕ್ಕಿರಲಿ. ಅದನ್ನು ಕೂಡ ಕಳೆದ ವಿಡಿಯೋದಲ್ಲಿ ನಾನು ಹೇಳಿದೆ ನಿಮಗೆ. ಹಾಗಾಗಿ ನಂಬರ್ ಆಫ್ HSTR post ಅದು ಎಷ್ಟು ಅಂತ ಗೊತ್ತಾಗಬೇಕು ಅಂತಂದ್ರೆ ಒಂದೊಂದು ಕಾಪಿ ಬಿಡುಗಡೆ ಆಗಬೇಕು ಅಧಿಕೃತವಾಗಿ, ಅಥವಾ ಆದೇಶದ ರೂಪದಲ್ಲಿ ಬಿಡುಗಡೆ ಮಾಡ್ತಾರೋ, ಒಂದು ಜ್ಞಾಪನಾ ಮುಖಾಂತರವಾಗಿ ಬಿಡುಗಡೆ ಮಾಡ್ತಾರೋ, ಅದನ್ನ ಸರಿಯಾದ ರೀತಿಯಲ್ಲಿ ಅಥೆಂಟಿಕೇಟ್ ಆಗಿ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡು ಅವರು ಬಿಡುಗಡೆ ಮಾಡಬೇಕಾಗತ್ತೆ. ಅಲ್ಲಿವರೆಗೂ ಅದು ಆಕ್ಯುರೇಟ್ ಆಗಿ ಗೊತ್ತಾಗಲ್ಲ ಯಾರಿಗೂ. ಹಾಗಾಗಿ ಇದಿಷ್ಟು ಹೈಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ ಎಜುಕೇಷನ್ ಮಿನಿಸ್ಟರ್ ಕೊಟ್ಟಿರ್ತಕ್ಕಂಥ ಒಂದು ಆನ್ಸರು. ಸೊ ಸಂಕ್ಷಿಪ್ತವಾಗಿದೆ, ಅದು ಹೇಳಬೇಕು ಅಂತ ಅನಿಸ್ತು ಹೇಳಿದ್ದೀನಿ. ಸೊ ಧನ್ಯವಾದ. ಕಂಟೆಂಟ್ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you so much.